ಇಲ್ಲೆಲ್ಲರೂ ಮನೆಯವರು ಗಾಢವಾಗಿ ನಿದ್ದೆ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಬನ್ನಿ live update late night full ರಾತ್ರಿ ಇನ್ನೇನು ಮಲಗೋ ಟೈಮಲ್ಲಿ ಅವರು ಮಲಗಿದ್ರು ಒಂದು 10 ನಿಮಿಷಕ್ಕೆ. ಆಮೇಲೆ ಲೈವ್ ನೋಡಿದೆ ಎಲ್ಲರೂ ಮಲಗಿದ್ರು. ಬಟ್ ಇಲ್ಲಿ ಮ್ಯೂಟು ಅನ್ಮ್ಯೂಟು ಮ್ಯೂಟು ಅನ್ಮ್ಯೂಟ್ ಮಾಡ್ತಾಯಿದ್ರು. ಅಂದರೂ ಸ್ವಲ್ಪ ಸ್ವಲ್ಪ ವಾಯ್ಸ್ ಕೇಳಿಸ್ತಾ ಇತ್ತು. ಆಮೇಲೆ ಮ್ಯೂಟ್ ಮಾಡ್ತಾಯಿದ್ರು ಒಂದು ನಿಮಿಷ, ಮತ್ತೆ ಅನ್ಮ್ಯೂಟ್ ಮಾಡ್ತಾಯಿದ್ರು. ಈ ಥರ ಮಾಡಿದರು. ಏನೇನು ಮಾತಾಡ್ತಾಯಿದ್ದಾರೆ, ಯಾರ್ಯಾರು ಮಾತಾಡಿದ್ದಾರೆ ಇಲ್ಲಿ ಬನ್ನಿ ಮಾತಾಡೋಣ. ಫಸ್ಟು ಇಲ್ಲಿ ಬಂದುಬಿಟ್ಟು ವರ್ತೂರ್ ಸಂತೋಷ್ ಅವ್ರಿಗೆ ತುಕಾಲಿ ಸಂತೋಷ್ ಅವ್ರು ಮಾತಾಡ್ತಾರೆ. ಏನಣ್ಣ ನಾಳೆ ಪ್ಲ್ಯಾನು ಹೆಂಗೆ ಏನು ಕತೆ, ನಾನು ಹೇಳಿದ್ದೆ ಹೇಳೋದು ಹೇಳಿದ ನೆನಪಿದ್ಯಾ ಹಂಗೆ ಅಂತ ಹೇಳಿದಾಗ ಎಲ್ಲ ಹೇಳಿದ ನೆನಪೈತೆ, ಮಲ್ಕೊಳಪ್ಪ ಇವಾಗ ಡಿಸ್ಟರ್ಬ್ ಮಾಡಬೇಡ ಯಾರಿಗೂ ಅಂತ ಅಂದಾಗ ಇಲ್ಲಿ ಸಡನ್ನಾಗಿ ವಿನಯ್ ಅವ್ರು ಹೇಳ್ತಾರೆ, ಏನರಪ್ಪ ಅಂದರೆ ಎಲ್ಲರೂ ರಗ್ ಹಚ್ಚಿಕೊಂಡೇ ಮಾತಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಏನರಪ್ಪ ನಿಮ್ಮದು ಇವಾಗಾದರೂ ಬಿಡ್ರಿ, ಅದು ಎಲ್ಲ ಅಲ್ಲಿ ನೀವು ಬಾಲ್ಕನಿಲಿ ಕುತ್ಕೊಂಡು ಕುತ್ಕೊಂಡು ಮಾತಾಡಿ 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 ನಿಮ್ಗೆ ಸಾಕಾಗಲ್ವ, ಮತ್ತು ಇಲ್ಲಿ ಮಲಗೋ ಟೈಮಲ್ಲೂ ಮಾತಾಡ್ತಿರಲ್ಲ, ಅದು ಏನು ಮಾತಾಡ್ತೀರಪ್ಪ ನೀವು, ಅದು ಹೆಂಗಂತ ಮಾತಾಡ್ತೀರ, ಸಾಕಾಗಲ್ವ, ಬರೀ ರಿಪೀಟೆಡ್ ಅದನ್ನೇ ಮಾತಾಡ್ಕೊಂಡು ಹೋಗ್ತಿರಲ್ಲ ಅಂತಂತ ಇಲ್ಲಿ ವಿನಯ್ ಅವ್ರು ಹೇಳಿದಾಗ, ಅಯ್ಯೋ ನಾವು ಏನು ಮಾತಾಡಲ್ಲಪ್ಪ, ನೀವು ಏನೇನೋ ಹೇಳೋಕೆ ಹೋಗ್ಬಿಡಿ, ನಾವು ಅಂಥದ್ದೇನು ಮಾತಾಡಲ್ಲ, ಸಾರಿ ಡಿಸ್ಟರ್ಬ್ ಮಾಡಿದ್ದಕ್ಕೆ, ಮಲ್ಗೋಣ ಬೇಗ ಎದ್ದೇಳಬೇಕು ನೋಡೋಣ, ಸಾಂಗ್ ಬರೋಕ್ಕಿಂತ ಮುಂಚೆನೇ ಎದ್ದೇಳೋಣ ನೋಡೋಣ ಚಾಲೆಂಜ್ ಇದು ಅಂದಾಗ, ಸತ್ರು ಅದು ನನ್ನ ಕೈಲಿ ಆಗೋದಿಲ್ಲ, ಇವಾಗ ಸುಮ್ಮನೆ ಮಲ್ಕೋ ಅಂತ ವರ್ತೂರ್ ಸಂತೋಷ್ ಅವರು ಮಲ್ಕೊಂಬಿಡ್ತಾರೆ. ಆಗ ತುಕಾಲಿ ಕೂಡ ನಗು ಬಂದುಬಿಡುತ್ತೆ, ಏನೂ ಆಗಲ್ಲ ಅಂತಿಲ್ಲ ಅಣ್ಣ, ಏನೂ ಆಗಲ್ದೇ ಇಲ್ಲಿವರೆಗೂ ಬಂದಿದ್ದೀವ ಅಂತ ಅಂದಾಗ, ಸರಿ ಅಣ್ಣ ಆಯಿತು ಏನೋ ಒಂದು ಮಾಡುವಂತೆ ಇವಾಗ ಮಲ್ಕೊಳ್ಳೋಣ ಸದ್ಯಕ್ಕೆ, ಎಲ್ಲರೂ ಮಲ್ಕೊಂಡವ್ರೆ, ಮತ್ತು ಆಮೇಲೆ ಅಷ್ಟೇ ನಮ್ಮನ್ನು ಹೊರಗೆ ಹಾಕ್ಬಿಡ್ತಾರೆ ನೋಡು, ಹೊರಗೆ ಹಾಕಿ ಲಾಕ್ ಹಾಕ್ಬಿಡ್ತಾರೆ ನೋಡು ಅಂತಂದಾಗ ಅವಾಗ ಹೌದಲ್ವ ಅಂತ ಕಾಮಿಡಿ ಮಾಡಿಕೊಂಡೆ ಹಂಗೆ ಇಬ್ಬರು ಮಲ್ಕೊಂಡ್ಬಿಡ್ತಾರೆ. ಹೆವಿ ಕಾಮಿಡಿ ನನ್ನ ಮಕ್ಕಳು ಇಬ್ಬರು ಸೇರ್ಕೊಂಡು ಕಾಮಿಡಿ ಮಾಡೋಕೆ ನಿಂತರೆ ನಡಗಿಸ್ಬಿಡ್ತಾರೆ ಅಂತಲೇ ಹೇಳ್ಬೋದು. ಅದರಲ್ಲಿ ತುಕಾಲಿ ಅಂತ ಹೇಳ್ಬೇಕಾ, ಇಂಥದ್ರಲ್ಲಿ ಟಾರ್ಚು ಟಾಪ್ 1.